Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿಯ ಕ್ಷತ್ರಿಯ ಮರಾಠ ಸಮಾಜ ಹಾಗೂ ಕನ್ನಡ ನಾಡು ಹಿತರಕ್ಷಣಾ ವೇದಿಕೆ ತಾಲೂಕು ಘಟಕದ ವತಿಯಿಂದ ವೀರ ಧೋಂಡಿಯ ವಾಘ್ರವರ ಸಂಸ್ಮರಣಾ ದಿನಾಚರಣೆಯನ್ನು ಚನ್ನಗಿರಿ ಪಟ್ಟಣದ ಚನ್ನಗಿರಿ ಕ್ಷತ್ರಿಯ ಮರಾಠ ಸಮುದಾಯ ಭವನದಲ್ಲಿ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಚನ್ನಗಿರಿ ಹಿರೇಮಠದ ಕೇದಾರಲಿಂಗ ಶಿವಶಾಂತವೀರ ಸ್ವಾಮೀಜಿಗಳು ನೆರವೇರಿಸಿ ಆಶೀರ್ವಚನ ಮಾಡಿದರು. ಈ ಸಂದರ್ಭದಲ್ಲಿ ಕನ್ನಡ ನಾಡು ಹಿತರಕ್ಷಣಾ ವೇದಿಕೆಯ ಗೌರವಾಧ್ಯಕ್ಷ ಸರ್ದಾರ್ ಅಹಮದ್ ಹಾಗೂ ನಗರ ಘಟಕದ ಅಧ್ಯಕ್ಷ ನಟರಾಜ್ ರಾಯ್ಕರ್, ಚನ್ನಗಿರಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಲಿಂಗರಾಜು ಸೇರಿದಂತೆ ಇತರರು ಹಾಜರಿದ್ದರು.
ನಾನು 4 ವರ್ಷದ ಹಿಂದೆ ಬಂದಾಗ, ಟ್ರಾನ್ಸ್ಫರ್ ಆಗಿ ಚನ್ನಗಿರಿಗೆ ಬಂದಾಗ ಒಂದಿನ ನಾನು ಬಹುತೇಕ ಚನ್ನಗಿರಿ ತಾಲೂಕಲ್ಲೇ ಮಾದನಹಳ್ಳಿ ಗ್ರಾಮದಲ್ಲಿ ನಾನು ಅಜ್ಜಿ ಅಜ್ಜ ಅವರು ಇಲ್ಲೇ ಹುಟ್ಟಿ ಬೆಳೆದಿದ್ರು ಕೂಡ ಚಿಕ್ಕವನಿದ್ದಾಗೆಲ್ಲ ನಾನು ಕೋಟೆಗೆಲ್ಲ ಹೋಗಿದ್ದೀನಿ. ಆದರೆ ಟ್ರಾನ್ಸ್ಫರ್ ಆಗಿ ಬಂದ ಮೇಲೆ ನಾನು ಮೊದಲು ಆ ಕೆಲಸವನ್ನು ಮಾಡಿದೆ, ಮಠ ಕೋಟೆಗೆ ಹೋಗ್ಬಿಟ್ಟು ಒಂದು ಸತಿ ಬರಬೇಕು ಅಂತೇಳಿ. ಆ ಸಂದರ್ಭದಲ್ಲಿ ಅಣ್ಣೋಜಿರಾವ್ ಯಾರು ಅಂತ ನನಗೆ ಪರಿಚಯ ಇರಲಿಲ್ಲ. ಆ ಕೋಟೆ ಮೇಲೆ ಮೊದಲಿಗೆ ಪರಿಚಯ ಆದವರು ನನಗೆ ಅಣ್ಣೋಜಿ.
ಎರಡು ಪದದ ಮಾತ್ರ ಹೇಳ್ತೀನಿ ಧೋಂಡಿಯ ವಾಘ್ರದ್ದು. ಹೌದು ತಾಯಿ, ಅಲ್ಲಿ ಕೇಳುತ್ತಿದೆ ರಣಗರ್ಜನೆ. ಶಾಂತಿಯ ನೆಲವೀಡಾದ ನೆಲದಲ್ಲಿ ಪ್ರತೀಕಾರದ ಕಾಲ್ಕಿಚ್ಚು ಮೊಳಗುತ್ತಿದೆ. ನನ್ನ ನೆತ್ತರು ಕೂಳು ಕುದಿಯುವಂತೆ ಕುದಿಯುತ್ತಿದೆ. ಬಿರುಗಾಳಿ ಏಕೆ, ಚಂಡಮಾರುತಗಳೇಳಲಿ, ಅಷ್ಟ ದಿಕ್ಕುಗಳಿಂದ ಶತ್ರುಗಳು ನುಗ್ಗಿ ಬರಲಿ, ಯಾವುದಕ್ಕೂ ಬೆಚ್ಚದೆ, ಬೆದರದೆ, ಎದೆಗುಂದದೆ ಶತ್ರುಗಳ ರೊಂಡವನ್ನು ಚೆಂಡಾಡುತ್ತೇನೋ ಹೊರತು ಹೇಡಿಯಾಗಲಾರೆ, ಹೇಡಿಯಾಗಲಾರೆ. ಹರಸು ತಾಯಿ, ಹರಸು, ಈ ಧೋಂಡಿಯಾದನ್ನ ಹರಸು ತಾಯಿ, ಹರಸು.
ಮೈಸೂರು ಪ್ರಾಂತ್ಯದ ಒಬ್ಬ ಸುತ್ತಮುತ್ತಲಿನ ಸೈನಿಕನಾಗಿ, ಅಶ್ವದಳದ ನಾಯಕನಾಗಿ, ಕೆಲವು ಪ್ರಾಂತ್ಯದ ಒಡೆಯನಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿದ ಒಬ್ಬ ಸಾಹಸಿ ಧೋಂಡಿಯ. ವಾಘ್ ಅಂದರೆ ಹಿಂದಿಯಲ್ಲಿ ಹುಲಿ ಅಂತಾರೆ. ಅವ್ರಿಗೆ ಬಿರುದು ಕೊಟ್ಟಿದ್ದು ಹುಲಿ ಅಂತ. ಆವಾಗ ಕೆಳದಿ ಸಂಸ್ಥಾನದಲ್ಲಿ ಸಹಾಯಕನಾಗಿ ವೃತ್ತಿ ಪ್ರಾರಂಭಿಸ್ತಾನೆ ಅವನು. ಅದಾದ ನಂತರ ಮೈಸೂರು ಹೈದರಾಲಿ ಅವರು ಸೈನ್ಯಕ್ಕೆ ಸೇರ್ಕೊಳ್ತಾರೆ. ಸೇರ್ಕೊಂಡ ನಂತರ ಮೂರನೇ ಮೈಸೂರು ಯುದ್ಧದಲ್ಲಿ ಅವರು ಮೈಸೂರಿನಲ್ಲಿ ತನ್ನ ಸ್ವತಂತ್ರವಾಗಿ ಸೈನ್ಯ ಕಟ್ತಾರೆ. ಸೈನ್ಯ ಕಟ್ಟಿ ಮತ್ತೆ ಮರಾಠರವರಿಂದ ಸೋಲನ್ನು ಅನುಭವಿಸ್ತಾರೆ. ಅನುಭವಿಸಿದ ನಂತರ ಟಿಪ್ಪುವಿನ ಮೊರೆ ಹೋಗ್ತಾರೆ ಅವರು. ಅವರಲ್ಲಿ ಸೈನ್ಯ ಸೇರ್ಕೊಳ್ಬೇಕಂತ ಅಲ್ಲಿ ಮತಾಂತರ ಆಗ್ಲಿಕ್ಕೆ ಹೇಳ್ತಾರೆ ಅವರಿಗೆ. ಮತಾಂತರ ಆಗ್ಲಿಕ್ಕೆ ಕಾರಣ ಅವರಿಗೆ 5 ವರ್ಷ ಸೆರೆವಾಸ ಆಗುತ್ತೆ. ಸೆರೆವಾಸ ಆದ ನಂತರ ನಾಲ್ಕನೇ ಮೈಸೂರು ಯುದ್ಧ ನಡೆಯುತ್ತೆ. ಅದರಲ್ಲಿ ಟಿಪ್ಪು ಸೋಲ್ತಾರೆ. ಸೋತಿದ್ದ ನಂತರ ಸೆರೆವಾಸಿಯಲ್ಲಿದ್ದ ಧೋಂಡಿಯಾ ವಾಘ್ ಅವರು ಶ್ರೀರಂಗಪಟ್ಟಣದಿಂದ ತಪ್ಪಿಸ್ಕೊಂಡು ಹೋಗಿ ಸ್ವಂತಕ್ಕೆ ಅವರು ಸೈನ್ಯ ಕಟ್ಟಿ ಹೋರಾಡ್ತಾರೆ. ಕೊನೆಗೆ ಅವರು ಬ್ರಿಟಿಷರಿಂದ ಗುಂಡೇಟು ಬಿದ್ದು ವೀರಮರಣವನ್ನು ಹೊಂದ್ತಾರೆ. ಇಷ್ಟೆಲ್ಲ ಮಾತನ್ನು ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ಧನ್ಯವಾದ. ಜೈ ಹಿಂದ್.
ಕುತ್ಕೊಂಡು ಈ ಥರ ಬರ್ತಿದ್ದ ಅಂತ ಏನು ಹೇಳಿದರೆ, PGR ಸಿಂಧೆಯವರು, ಮಾಜಿ ಹಣಕಾಸು, ಗೃಹ, ಕೈಗಾರಿಕೆ ಮತ್ತು ಸಾರಿಗೆ ಸಚಿವರು, ಕರ್ನಾಟಕ ಸರ್ಕಾರ, ರಾಜ್ಯ ಪ್ರಧಾನ ಆಯುಕ್ತರು, ಭಾರತ್ ಸ್ಕೌಟ್ ಮತ್ತು ಗೈಡ್ಸ್ ಕರ್ನಾಟಕ, ಇಲ್ಲಿಂದ ಒಂದು ಪತ್ರ ಬರೀತಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕದ ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರ ಧೋಂಡಿಯ ವಾಘರವರ ಬಗ್ಗೆ ತಮಗೆ ತಿಳಿದಿದೆ. ಅಪ್ಪಟ ಕನ್ನಡಿಗರಾದಂತಹ ಧೋಂಡಿಯ ವಾಘ್ ಚನ್ನಗಿರಿಯ ಮರಾಠ್ ಪವಾರ್ ಮನೆತನದಲ್ಲಿ 1745ರಲ್ಲಿ ಜನಿಸಿ ತನ್ನ ಸಣ್ಣ ವಯಸ್ಸಿನಲ್ಲೇ ಬ್ರಿಟಿಷರ ವಿರುದ್ಧ ಹೋರಾಡಿದ ಅಪ್ರತಿಮ ವೀರ. ಬ್ರಿಟಿಷರ ದಾಖಲೆಯ ಪ್ರಕಾರವೇ ದೋಂಡಿಯ ವಾಘನ ಬಳಿ 90,000ವರೆಗೆ ಅಶ್ವದಳ, 24,000ಕ್ಕೂ ಹೆಚ್ಚು ಪದಾತಿ ದಳವಿತ್ತು. ಆತನ ಚಟುವಟಿಕೆಗಳು ಶಿಕಾರಿಪುರದಿಂದ ಹಿಡಿದು ಬೆಳಗಾವಿ ಮತ್ತು ಕೊಲ್ಲಾಪುರದ ಗಡಿಯವರೆಗೂ ನಿಜಾಮರ ಪ್ರದೇಶಗಳಲ್ಲಿ, ಕರಾವಳಿ ಜಿಲ್ಲೆಗಳಲ್ಲೂ ವ್ಯಾಪಿಸಿತ್ತು ಎಂದು ಇತಿಹಾಸದಲ್ಲಿ ದಾಖಲಾಗಿವೆ. ತನ್ನ ಜೀವನದ ಕೊನೆಯ ಉಸಿರಿರುವವರೆಗೂ ಹೋರಾಡಿದಂತಹ ದೋಂಡಿಯ ವಾಘ್ 1800 ಸೆಪ್ಟೆಂಬರ್ 10ರಂದು ನಡೆದಂತಹ ಯುದ್ಧದಲ್ಲಿ ಬ್ರಿಟಿಷರ ಗುಂಡಿಗೆ ಬಲಿಯಾಗಿದ್ದಾರೆ. ಇಂತಹ ಅಪ್ರತಿಮ ವೀರ ಹೆಸರು ಶಾಶ್ವತಗೊಳಿಸಲು ಹಲವಾರು ಸಲಹೆಗಳು ಬಂದಿರುತ್ತವೆ. ಈ ಹಿನ್ನೆಲೆಯಲ್ಲಿ ಮೂಲತಃ ಚನ್ನಗಿರಿಯವರೇ ಆಗಿರುವಂತಹ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ನಿವೃತ್ತಿ ಜಂಟಿ ನಿರ್ದೇಶಕರಾದಂಥ ಸನ್ಮಾನ್ಯ ಶ್ರೀ CV Tirumalarao ಅವರು ಚನ್ನಗಿರಿಯ ದೊಡ್ಡ ಹುಲಿಕೆರೆ ಸಂಕೀರ್ಣಕ್ಕೆ ದೋಂಡಿಯ ವಾಘ್ ಹೆಸರನ್ನು ಇಡಬೇಕೆಂದು ಕೋರಿದ್ದಾರೆ. ಇದು ಉತ್ತಮ ಸಲಹೆಗಳಲ್ಲಿ ಒಂದಾಗಿದೆ ಎಂದು ಭಾವಿಸಿದ್ದೇನೆ. ಇದರಿಂದ ತಾವುಗಳು ದಯಮಾಡಿ ಚನ್ನಗಿರಿಯ ದೊಡ್ಡುಲಿಕೆರೆ ಸಂಕೀರ್ಣಕ್ಕೆ ದೋಂಡಿಯ ವಾಘ್ ಹೆಸರನ್ನು ನೀಡಲು ಕ್ರಮ ತೆಗೆದುಕೊಳ್ಳುವಂತೆ ಸಂಬಂಧಪಟ್ಟವರಿಗೆ ಆದೇಶ.
ಪ್ರಮುಖ ಸ್ಥಳಗಳಲ್ಲಿ ನಾವು ಹಾಕಕ್ಕೆ ನಮ್ಮ ಕನ್ನಡ ನಾಡು ಹಿತರಕ್ಷಣೆ ಅದನ್ನು ನಾವು ನಮ್ಮ ಅಧ್ಯಕ್ಷರಿಗೆ ಹೇಳಿ ಅದನ್ನು ವ್ಯವಸ್ಥೆ ಮಾಡ್ತೀವಿ. ಪ್ರಮುಖ ಸ್ಥಳಗಳಲ್ಲಿ ಒಂದೆರಡು ಮೂರು ಕಡೆ ಹಾಕಕ್ಕೆ ಒಂದು ವ್ಯವಸ್ಥೆ ಮಾಡೋಣ ಅಂತ ಹೇಳ್ತಾ, ಈ ಪುಟ್ಟ ಭಾಷಣಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಎಲ್ಲ ಕನ್ನಡ ಹಿತರಕ್ಷಣಾ ಸಮಿತಿ ಹಾಗೂ ಕ್ಷತ್ರಿಯ ಮರಾಠ ಸಮಾಜ ಎಲ್ಲ ಪದಾಧಿಕಾರಿಗಳಿಗೆ.
ಇವಾಗ ದೋಂಡಿಯವಾಗ ಆಗ್ಬೇಕು ಎಲ್ಲರೂ. ಯಾಕೆ ಅಂತಂದ್ರೆ ಇವತ್ತು ಸ್ವಾತಂತ್ರ್ಯ ಸಿಕ್ಬಿಟ್ಟೈತಿ, ಇವತ್ತು ಸ್ವಾತಂತ್ರ್ಯ ಸಿಕ್ಬಿಟ್ಟಿದೆ. ಆದರೆ ಇವತ್ತು ಸ್ವಾತಂತ್ರ್ಯ ಪೂರ್ವದಲ್ಲಿ ಹೋರಾಟ ಮಾಡಿರ್ತಕ್ಕಂಥ ದೋಂಡಿಯ ವಾಘ್ರನ್ನು ಮರೀತಕ್ಕಂಥದ್ದು ಶಿವಾಜಿ, ಛತ್ರಪತಿ ಶಿವಾಜಿ ಮಹಾರಾಜ್. ನೋಡ್ರಿ, ಅವ್ರು ಎಷ್ಟು ಬೆಳಕಿಗೆ ಬಂದ್ರಪ್ಪ ಛತ್ರಪತಿ ಶಿವಾಜಿ ಮಹಾರಾಜರು ಅಂದರೆ, ಅವರ ಸ್ವಾಮಿಗಳು, ಗುರುಗಳು, ಮಠಗಳು ಅಂತಂದ್ರೆ ಅವ್ರು ಭಾಳ ಅಭಿಮಾನ ಪಡ್ತಿದ್ರು ರೀ. ಎಲ್ಲಿ? ಮಹಾರಾಷ್ಟ್ರದಾಗ. ಅವ್ರ ಹೆಸರನ್ನ ನಮ್ಮಂಥ ಸ್ವಾಮಿಗಳು ಅನೇಕ ನಾವು ಪಂಚಪೀಠದವ್ರು ಇರ್ಬೋದು, ನಮ್ಮ ಮಠಾಧೀಶರು ಅವ್ರ ಹೆಸರನ್ನು ಬರೆದು ಬರೆದು ಪುಸ್ತಕ ಪ್ರಿಂಟ್ ಮಾಡಿದೇವ್ರಿ ನಾವು. ಅಂದರೆ ಯಾಕೆ ಹೇಳ್ತೇನೆ ಅಂತಂದರೆ, ಶಿವಾಜಿ ಮಹಾರಾಜರಲ್ಲಿ ಧರ್ಮ ಶ್ರದ್ಧೆ, ಸ್ವಾಮಿಗಳು, ಸ್ವಾಮೀಜಿ ಅಂದ್ರೆ ಅವರಿಗೆ ಒಂದು ಅಭಿಮಾನ ಇರ್ತದೆ. ಅಂದರೆ ದೊಂಡಿಯವಾಗರಿಗೆ ಇರಲಿಲ್ಲ ಅಂತಲ್ಲ, ಆಯಾ ಕಾಲಘಟ್ಟಗಳಲ್ಲಿ ಏನು ಗುರು ದರ್ಶನ, ಮಠಗಳನ್ನು ದರ್ಶನ ಮಾಡ್ಕೊಂಡು ಮಠಗಳಾಗ ಅವ್ರದ್ದು ಬರ್ತೀವಿ. ಆದರೆ ದೋಂಡಿಯವಾಗ್ರ ಬಗ್ಗೆ ನಮಗೆ ಗೊತ್ತೇ ಇದ್ದಿಲ್ಲ. ನಮ್ಮಂಥ ಸ್ವಾಮಿಗಳು ನಾವು ಪುಸ್ತಕಗಳಲ್ಲಿ ಹಿಂಗಿದ್ರು ಅಂತ ನಾವು ಬರ್ದೀವಿ ಅಂತಂದರೆ, ಮುಂದೆ ಸಾವಿರ ಸಾವಿರ ತಲೆ ಕಳೆದ್ರು ಸಹ ಇಂಥವ್ರಿದ್ರು ಅಂತೇಳಿ ಅವಾಗ ಇತಿಹಾಸದಾಗ ಉಳಿತಾವ್ರಿ. ಯಾಕೆಂತಂದರೆ ಗುರು ಅಂದರೆ ಎಲ್ಲಿ ಅಂದರೆ ಗುರಿಯನ್ನು ತೋರಿಸುವವನೇ ಗುರು, ಹೌದಿಲ್ಲ? ಹಂಗೆ ಇವತ್ತು ನಿಜವಾಗೂ ಏ ಅಲ್ಲಪ್ಪ ಅಣ್ಣಾಜಿರಾವ್ ನೀವೇ ಮಾಡ್ಬೋದಲ್ಲ, ನನ್ನ ಯಾಕೆ ಕರೆದ್ರಿ ಅಂತ ನಾನು ನಕಲಿ ಮಾಡಿದವ್ರಿಗೆ. ಇಲ್ಲ ಸ್ವಾಮೀಜಿ, ಗುರುಗಳು ಇರಲೇಬೇಕು, ಗುರು ಇದ್ದರೆ ಗುರಿ ಅಂತೇಳಿ ನಾವು ನಂಬಿದ್ದೇವೆ ಅಂತೇಳಿ ನಮ್ಮ ಅಣ್ಣಾಜಿರಾವು ಈ ಪುಸ್ತಕ ನಾನು ಬರೆದದ್ರ ಬಗ್ಗೆ, ನಾಟಕ ಮಾಡಿದ್ರ ಬಗ್ಗೆ ಎಲ್ಲ ಹೇಳಿದರು. ಅಂದರೆ 1748ರಲ್ಲಿ ಹುಟ್ಟಿ ಚನ್ನಗಿರಿಯಲ್ಲಿ 1800ರವರೆಗೆ ಏನು ನಮ್ಮ ದೋಂಡಿಯ ವಾಘ್ರವರು ಹೋರಾಟ ಮಾಡಿ ಲಾರ್ಡ್ ವೆಲ್ಲೆಸ್ಲಿಗೆ ಒಬ್ಬ ಇವನ ಸಿಂಹ ಸ್ವಪ್ನ ಆಗಿದಾನಲ್ಲ ಅಂತೇಳಿ ಇವನ್ನ ಸದೆ ಬಡಿಬೇಕು ಅಂತೇಳಿ ಎಷ್ಟು ಹೋರಾಟ ಮಾಡ್ತಾರಲ್ಲ, ಆ ಹೋರಾಟಕ್ಕೆ ಆತ ಪ್ರತಿಸ್ಪಂದಿಸಲ್ಲ. ಅಷ್ಟು ಎದೆಗಾರಿಕೆಯಿಂದ ಹೋರಾಡಿ ಅವನೇನಪ್ಪ ಅಂದರೆ ವೀರಭದ್ರನಂತೆ ವೀರ ಖಡ್ಗ ಹಿಡ್ಕೊಂಡಿದ್ದ ದೋಂಡಿಯ ವಾಘ್, ಹೌದಿಲ್ಲ? ವೀರಭದ್ರನಂತೆ ವೀರ ಖಡ್ಗ ಹಿಡ್ಕೊಂಡು ಏನು 6.5 ಅಡಿ ಹತ್ರ ಇದ್ಕೊಂಡು ಇವತ್ತು ಏನು ಒಳ್ಳೆ ದಷ್ಟಪುಷ್ಟವಾಗಿ ಇವತ್ತು ಸ್ವಾತಂತ್ರ್ಯ ಸಿಗಲಿಕ್ಕೆ ಇಂಥವರು ಸಹ ಚನ್ನಗಿರಿಯಲ್ಲಿ ಏನು ನಮ್ಮ ಮರಾಠ ಸಮಾಜದಲ್ಲಿ ಇರ್ತಕ್ಕಂಥ ದೋಂಡಿಯ ವಾಘ್ರು ಅಂತ ಹೇಳ್ಕೊಳಕ್ಕೆ ನಮಗೆಲ್ಲ ಹೆಮ್ಮೆ ಪಡ್ಬೇಕು ನಾವೆಲ್ಲ. ಎಲೆ ಮರೆ ಕಾಯಂಗೆ ನೋಡ್ರಿ, ಇಲ್ಲಿ ಈ ಸಮುದಾಯ ಭವನ ಕಟ್ಟಿದ್ರಿ ನೀವು. ಇಲ್ಲಿ ನಮ್ಮ ಸುಧೀಂದ್ರರವ್ರು ಚರ್ಚೆ ಮಾಡಿದರು, ಇಲ್ಲಿ ನಮ್ಮ ಶಿವಾಜಿರವರು ಅದರ ಅಧ್ಯಕ್ಷರು, ಎಲ್ಲರೂ ಅದಿರಿ ಇಲ್ಲಿ.